ಕಾರಿಗನೂರು ಸರ್ಕಾರಿ ಶಾಲೆಗೆ ಅನುದಾನವನ್ನು ನೀಡಲೇಬೇಕು, ನೀಡಲೇಬೇಕು. ಕಾರಿಗನೂರು ಸರ್ಕಾರಿ ಶಾಲೆಯನ್ನು ಬೆಳೆಸಿರಿ, ಬೆಳೆಸಿರಿ. ಬೇಕೇ ಬೇಕು, ಬೇಕೇ ಬೇಕು.
ಕಾರಿಗನೂರು ಶಾಲೆಗೆ ಹೊಸ ಕಟ್ಟಡ ಮಂಜೂರು ಮಾಡುವಂತೆ AIDSO ವಿದ್ಯಾರ್ಥಿ ಸಂಘಟನೆ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. AIDSO ವಿದ್ಯಾರ್ಥಿ ಸಂಘಟನೆಯ ಜಿಲ್ಲಾಧ್ಯಕ್ಷರಾದ ಪೂಜಾ ನಂದಿಹಳ್ಳಿಯವರು ಮಾತನಾಡುತ್ತಾ, ದಾವಣಗೆರೆ ಜಿಲ್ಲೆಯ ಕಾರಿಗನೂರು ಹಿರಿಯ ಪ್ರಾಥಮಿಕ ಶಾಲೆ ಪ್ರಾರಂಭವಾಗಿ 60 ವರ್ಷ ಕಳೆದಿದೆ. ಜೋರಾಗಿ ಮಳೆ ಬಂದರೆ ಎಡೆಬಿಡದೆ ಸುರಿಯುವ ಮೇಲ್ಛಾವಣಿ, ತನ್ನಿ ಹಿಡಿದ ಗೋಡೆಗಳು, ಯಾವಾಗ ಯಾವ ಹಂಚು ಯಾರ ಮೇಲೆ ಬೀಳುತ್ತೋ ಎಂಬ ಭಯದಲ್ಲೇ ಓದುತ್ತಿರುವ ಮಕ್ಕಳು ಹಾಗೂ ಭಯದಲ್ಲೇ ಪಾಠ ಮಾಡುತ್ತಿರುವ ಶಿಕ್ಷಕರು. ಪ್ರತಿ ವರ್ಷ 200ಕ್ಕೂ ಹೆಚ್ಚು ಮಕ್ಕಳು ದಾಖಲಾಗುತ್ತಿದ್ದರು. ಆದರೆ ಈ ಬಾರಿ ಸೋರುತ್ತಿರುವ ಕಟ್ಟಡ ಗಮನಿಸಿದ ಪೋಷಕರು ಮಕ್ಕಳನ್ನು ಶಾಲೆಗೆ ಸೇರಿಸಲು ಹಿಂಜರಿಯುತ್ತಿದ್ದಾರೆ. ಹಾಗಾಗಿ ಶಾಲೆಯ ದಾಖಲಾತಿ ಸಹ ಕಡಿಮೆಯಾಗಿದೆ. ಸೋರುತ್ತಿರುವ ಕಟ್ಟಡದಲ್ಲೂ ಸಹ 170 ಬಡ ಮಕ್ಕಳು ಕಲಿಯುತ್ತಿದ್ದಾರೆ. ಕೆಲವು ಕಡೆ ಮಕ್ಕಳ ಮೇಲೆ ಮೇಲ್ಛಾವಣಿ ಬಿದ್ದು ಪ್ರಾಣ ಕಳೆದುಕೊಂಡಿರುವ ಉದಾಹರಣೆ ಇದೆ. ಮತ್ತು ಇದೇ ಶಾಲೆಯ ಒಬ್ಬ ವಿದ್ಯಾರ್ಥಿನಿ ಮೇಲೆ ಹಂಚು ಬಿದ್ದು ಹಣೆ ಮತ್ತು ತುಟಿಯ ಮೇಲೆ ಗಾಯದ ಗುರುತು ಹಾಗೆಯೇ ಉಳಿದಿದೆ. ಶಾಲೆಗೆ ಸರಿಯಾದ ಶೌಚಾಲಯದ ವ್ಯವಸ್ಥೆ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಹೊಸದಾಗಿ ನಿರ್ಮಾಣವಾಗಿರುವ ಕಟ್ಟಡದ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲ. ಯಾವುದೇ ಅಪಘಾತ ಸಂಭವಿಸುವ ಮೊದಲು ತುರ್ತಾಗಿ ಹೊಸ ಕಟ್ಟಡಕ್ಕೆ ಅನುದಾನ ಕೊಡಬೇಕೆಂದು AIDSO ವಿದ್ಯಾರ್ಥಿ ಸಂಘಟನೆ ಮತ್ತು ಕಾರಿಗನೂರು ಶಾಲಾ ಅಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಮತ್ತು ಊರಿನ ಸಮಸ್ತ ಗ್ರಾಮಸ್ಥರು ಆಗ್ರಹಿಸುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಮಾತನಾಡುತ್ತಾ ತಮ್ಮ ಆಕ್ರೋಶವನ್ನು ಹೊರಹಾಕಿದರು.
ಈ ಮನಸ್ಸು ಮಾಡಿದ್ರೆ ನಮ್ಮ ಊರಾಗ ಅಷ್ಟು ದುಡ್ಡು ಹಾಕಿ ಸ್ಕೂಲ್ ಕಟ್ಟಿಸ್ತಾರೆ, ಅದು ದೊಡ್ಡದಲ್ಲ. ಈ ಸರ್ಕಾರ ಅನ್ನೋದು ಏನ್ ಮಾಡ್ತಾ ಐತಿ? ಶಿಕ್ಷಣ ಸಚಿವರು ಏನದಾರ, ಎಲ್ಲದಾರ? ಮತ್ತ ಅವ್ರು ಮಾಡ್ಬೇಕಾ ಸ್ಕೂಲ್ಗಳಿಗೆ? ಇಂಥ ಸ್ಕೂಲ್ ಎಷ್ಟು ಸೋರ್ತಾ ಇದಾವ. ಯಾವನಾರು ಸತ್ತು ಏನಾರ ಆದ್ರೆ ಯಾರು ಬರ್ತಾರ? ಆಮೇಲೆ 10 ಲಕ್ಷ ರೂಪಾಯಿ ಪರಿಹಾರ ಏನು ಅನ್ನ ಉಗಿ ಉಣ್ತೀನಪ್ಪ 10 ಲಕ್ಷ ತಗೊಂಡು?
ಖಾಸಗಿ ಶಾಲೆಗಳಿಗೆ.
ಯಾವೇ ಈ ಪ್ರೈವೇಟ್ ಸ್ಕೂಲ್ನಾಗ ಎಲ್ಲರೂ ಇದೆ ಮಾಡಕ. ಪ್ರೈವೇಟ್ ಸ್ಕೂಲ್ ಯಾಕೆ ತೆರೆ ಕೊಡ್ಬೇಕ್ರಿ? ಮುಚ್ಚಬೇಕು. ಗೌರ್ಮೆಂಟ್ ಸ್ಕೂಲಿಗೆ ಕೊಡ್ಬೇಕು ಅನ್ನೋದಾನ. ಹುಡುಗರು ಇಲ್ಲಿ ಓದಿಸ್ರಿ, ನಾವು ಪ್ರೈವೇಟ್ ಸ್ಕೂಲಿಗೆ ಕೊಡಲ್ಲ, ಮುಚ್ಚಿನ ಒಟ್ಟು ಅನ್ಬೇಕು. ನಾವು ಓದಕ್ಕಾರ ಎಲ್ಲಿದ್ದು ಈಗೆಲ್ಲ ಡೊನೇಷನ್ ಅವಳಿ. ಅವ್ರವ್ರ ದುಡ್ಡು ದುಡ್ಕೊಳಕ ಅವ್ರ ಹೆಂಡ್ರ ಮಕ್ಳು ಕಾರ್ನೇ ಓಡಾಡ್ಬೇಕಲ್ಲ. ಈಗ ಅಧಿಕಾರಿಗಳು ಮಕ್ಕಳು ನಾಳೆ ಬರ್ಲ ಇಲ್ಲಿ. ಅಧಿಕಾರಿಗಳು ನಮ್ಮ ಮಕ್ಳಿಗೆ ಇಟ್ಟು ಕೂತ್ಕೊಳ್ಳಿ ಸ್ಕೂಲಾಗ. ಅಣ್ಣ ಆತಣ ಇಲ್ಲಿ ನಿಲ್ಲಿಸ್ತಾ ನಮ್ಮ ಮಾತು.